ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮತ್ತೊಂದು ಸಂಚಿಕೆಯೊಂದಿಗೆ ಬಂದಿದ್ದೀನಿ. ವಿಷಯ ಏನಪ್ಪ ಅಂತಂದರೆ ಬಿಗ್ ಬಾಸ್ ಬಿಗ್ ಬಾಸಲ್ಲಿ ಹ ಒಂದರಿಂದ ಹನ್ನೊಂದನೇ ಹತ್ತನೇ ಸೀಸನ್ವರೆಗೂ ಯಾವ ಮನೆಯವರು ಕೂಡ ಇಷ್ಟೊಂದು ಫ್ಯಾಮ್ಲಿ ಬಂದಿರಲಿಲ್ಲ. ಬಟ್ ಈ ಸೀಸನಲ್ಲಿ ಹನ್ನೊಂದನೇ ಸೀಸನಲ್ಲಿ ಮೋಸ್ಟ್ ಟಾಪ್ ಅಂದರೆ ದೊಡ್ಡ ಮನೆ ದೊಡ್ಡ ಮನೆ ದೊಡ್ಡ ಮನೆಯಲ್ಲಿ ದೊಡ್ಡ ಮನೆಯಲ್ಲಿ ದೊಡ್ಡ ಕುಟುಂಬನೇ ಕೂಡು ಕುಟುಂಬ ಬಂದಿರೋದು ಬಿಗ್ ಬಾಸ್ ಮನೆಯಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ಅನಿಸೋದೇನು, ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮನೆಯವರು, ಇಷ್ಟು ದೊಡ್ಡ ಕುಟುಂಬ, ಕೂಡು ಕುಟುಂಬದ ಜನ ಬಂದರು. ಇದೊಂದು ರೆಕಾರ್ಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೊಂದು ನಿಜವಾಗ್ಲೂ ಸೀಸನ್ ಹನ್ನೊಂದು, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಒಂದು ಅದ್ಭುತ ಒಂದು ರೆಕಾರ್ಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಂದರು, ಹುಲಿ ಡ್ಯಾನ್ಸ್ ಮಾಡಿದ್ರು, ಎಲ್ರಿಗೂ ವಿಶ್ ಮಾಡಿದ್ರು, ಧನ್ರಾಜಿಗೆ ವಿಶ್ ಮಾಡಿದ್ರು. ಎಷ್ಟು ಸಕ್ಕ ಅವ್ರ ಎಂಟ್ರಿ ಕೂಡ ಎಷ್ಟು ಸಖತ್ತಾಗಿತ್ತು ಅಲ್ವಾ. ಸೊ ಇನ್ನು ಅವರು ಮನೆಯಿಂದ ಆಚೆ ಹೋದ್ಮೇಲೆ ಮತ್ತೆ ಅವರ ಹೆಂಡತಿ, ಅಪ್ಪ, ಅಮ್ಮ, ಅವ್ರ ಚಿಕ್ಕು ಎಲ್ಲರೂ ಒಳಗಡೆ ಬಂದರು. ತುಂಬ ಅಂದರೆ ತುಂಬ ಈ ಕೂಡು ಕುಟುಂಬದ ಫ್ಯಾಮಿಲಿ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಒಂದು ಅದ್ಭುತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ದೊಡ್ಡ ಕುಟುಂಬ ಇಲ್ಲಿ ಬಂದಿರೋದು, ಧನ್ರಾಜ್ಗೆ ವಿಶ್ ಮಾಡಿರೋದು. ಅದು ಅಲ್ಲದೆ ಈ ಧನ್ರಾಜ್ಗೆ ಈ ಕೂಡು ಕುಟುಂಬದ ಫ್ಯಾಮಿಲಿ ಪ್ರತಿಯೊಬ್ಬರು ನಾನಿದ್ದೀನಿ ಅಂಥೇಳಿ ಸಪೋರ್ಟ್ ಮಾಡ್ತಾರಲ್ಲ, ಅದು ನಿಜಕ್ಕೂ ಅದ್ಭುತ ಫ್ರೆಂಡ್ಸ್. ನೀನು ಏನು ಬೇಕಾದ್ರೂ ಮಾಡು ಮಗನೇ, ನಿನ್ನ ಜೊತೆ ನಾವಿದ್ದೀವಿ, ನಾವು ನಿಮಗೆ ನೀನು ಏನೇ ಮಾಡು ನಿನಗೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದಿದೆಯಲ್ಲ, ಅದು ಎಲ್ಲರೂ ಆ ಥರ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಬಟ್ ಇವರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ, ಬಟ್ ಹೇಳೋ ಮಾತು ಇದೆಯಲ್ಲ, ಆ ಮಾತಲ್ಲೇ ಒಂದು ಏನು ಬೇಕಾದ್ರೂ ಸಾಧಿಸ್ಬೋದು. ಅಂಥ ಶಕ್ತಿ ಆ ಎನ್ಕರೇಜಿಗೆ ಇರುತ್ತೆ. ಎನ್ಕರೇಜ್ ಮಾಡೋದ್ರಲ್ಲಿ ಆ ಶಕ್ತಿ ಇರುತ್ತೆ. ಈ ಧನ್ರಾಜ್ ಮನೆಯವರು ಇದಕ್ಕೆ ನಿಜವಾಗ್ಲೂ ಅವರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು, ಸಖತ್ತಾಗಿ ಒಂದು ಹುಲಿ ಡ್ಯಾನ್ಸ್ ಮಾಡಿದ್ರು, ಇನ್ನು ಧನ್ರಾಜ್ಗೆ ವಿಶ್ ಮಾಡಿದ್ರು, ಎಲ್ರಿಗೂ ಅಲ್ಲೇ ದೂರದಿಂದನೇ ವಿಶ್ ಮಾಡಿದ್ರು. ಇನ್ನು ಇವ್ರ ಎಂಟ್ರಿ ಕೂಡ ಸಖತ್ತಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಇನ್ನು ನೆಕ್ಸ್ಟ್ ಇವರೆಲ್ಲರೂ ಆಚೆ ಹೋದರು ಫ್ರೆಂಡ್ಸ್. ಇನ್ನು ಧನ್ರಾಜ್ ವೈಫ್ ಒಳಗಡೆ ಬರ್ತಾರೆ. ಬಂದುಬಿಟ್ಟು ಏನು ಗಡ್ಡ ಮೀಸೆ ಈ ಥರ ಆಗಿದೆ ಅಂದ್ಬಿಟ್ಟು ಕ್ಲಾಸ್ ತಗೋತಾರೆ ಸ್ವಲ್ಪ ಹೊತ್ತು. ಧನ್ರಾಜ್ ಹೇಳ್ತಾನೆ, ಹನುಮಂತು ಈ ಥರ ಎಲ್ಲ ಮಾಡಿದ್ರು, ಹನುಮಂತಂಗೂ ಕ್ಲಾಸ್ ತಗೋತಾರೆ. ಇನ್ನು ಏನು ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಹುಡುಗಿರು ಹಿಂದೆ ಬೀಳ್ತಾ ಇದೆಯಾ, ಆ ಹುಡುಗಿ ಹುಡುಗಿ ಅಂತ, ನೀನು ರಾಮ ಆದರೆ ಸೀತೆ ಯಾರು ಯಾರು ಅಂತ ಇದು ರೇಗಿಸ್ತಾ ಇರ್ತಾರೆ, ಕ್ಲಾಸ್ ತಗೋತಾರೆ. ಎಲ್ಲರೂ ಧನ್ರಾಜ್ ಮೇಲೆ ಹಾಕ್ಕೊಡೋಕೆ ಶುರು ಮಾಡ್ತಾರೆ. ವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಎಲ್ಲರೂ ಧನ್ರಾಜ್ ಮೇಲೆ ಹಂಗೆ ಹಿಂಗೆ ಅಂತ ಹಾಕ್ಕೊಡಕ್ಕೆ ಹೋಗಿರ್ತಾರೆ. ಇನ್ನು ಅವರ ವೈಫ್ ಆದಮೇಲೆ ಆ ಮಗುನ ಟಿ ವಿಯಲ್ಲಿ ತೋರಿಸ್ತಾರೆ. ಭವ್ಯ ಟಿ ವಿಲಿ ಮಗುನ ತೋರಿಸಿದಾಗ ಮಗು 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 ಅಂತ ಹೇಳ್ತಾಳೆ. ಆಗ ಧನ್ರಾಜ್ ಓಡೋಗ್ತಾನೆ ಟಿ ವಿಯಲ್ಲಿ, ಬಿಗ್ ಬಾಸ್ ನನ್ನ ಮಗಳನ್ನ ನೋಡೋಕೆ ಬಿಡಿ ಬಿಗ್ ಬಾಸ್ ಅಂತೇಳಿ. ಆಮೇಲೆ ಧನ್ರಾಜ್ ಓಡು ಅಂತ ಹೇಳಿದ ತಕ್ಷಣ ಓಡೋಗ್ತಾನೆ. ಅಲ್ಲಿ ತೊಟ್ಲಲ್ಲಿ ಮಲಗಿಸಿರ್ತಾರಲ್ಲ, ಹೋಗಿ ಎತ್ಕೋತಾನೆ. ಇಷ್ಟು ಫಸ್ಟ್ ಟೈಮ್ ಅಲ್ವಾ ಮೂರು ತಿಂಗಳಲ್ಲಿ ಎತ್ ಈ ಮಗುನ ನೋಡ್ತಿರೋದು ಅವನು ಈ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಟೈಮ್ ತನ್ನ ಮಗುನ ತಾನೇ ನೋಡ್ತಿರೋದು ಇದು ಬಿಗ್ ಬಾಸ್ ಮನೆಯಲ್ಲಿ ಏನು ಆಗಿರ್ಬೋದು. ಇದು ತ ಇಲ್ಲೇ ಫಸ್ಟ್ ಟೈಮ್ ಅವನು ತನ್ನ ಮಗಳನ್ನ ನೋಡ್ತಾ ಇರೋದು. ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಮಗು. ಧನ್ರಾಜ್ ಒಳ್ಳೆ ಕುಟುಂಬ, ಒಳ್ಳೆ ಮಗು, ಹೆಂಡತಿ ಕೂಡ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡೋ ರೀತಿ ನಂಗೆ ಪ್ರತಿಯೊಂದು ಇಷ್ಟ ಆಯಿತು. ಎಷ್ಟು ಇಷ್ಟೊಂದು ಸಪೋರ್ಟಿವ್ ಫ್ಯಾಮಿಲಿ, ಇಷ್ಟೊಂದು ಎನ್ಕರೇಜಿಂಗ್ ಫ್ಯಾಮಿಲಿ ಎಲ್ಲೂ ಮೇ ಬಿ ಸ್ವಲ್ಪ ರೇರೇ ಅನಿಸುತ್ತೆ ಸಿಗೋದು. ಫ್ರೆಂಡ್ಸ್, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಮನೇಲೂ ಅಪ್ಪ ಅಮ್ಮ ಇನ್ನು ಬಿಟ್ಟರೆ ಇನ್ಯಾರೂ ಅಷ್ಟು ಸಪೋರ್ಟಿಂಗ್ ಸಿಗೋದಿಲ್ಲ. ಇದು ನಿಜ ಅಲ್ವಾ? ನಿಮ್ಮ ನೀವೇ ನಿಮ್ಮ ಮನ್ಸಿಗೆ ಕೇಳ್ಕೊಂಡು ನೋಡಿ. ಎಲ್ಲರೂ ರಿಲೇಷನ್ ಆಗಿರ್ಬೋದು, ಅಯ್ಯೋ ನೀನು ಮುಂದೆ ಬಂದರೆ ನಾ ಹೊಟ್ಟೆ ಉರಿ, ನಾನು ಮುಂದೆ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಉರ್ಕೊಳ್ಳೋರೇ ಜಾಸ್ತಿ, ಸಪೋರ್ಟಿಂಗ್ ಕಡಿಮೆ. ಬಟ್ ಇವ್ರ ಮನೆಯಲ್ಲಿ ಹಂಗಲ್ಲ, ಎಲ್ಲರೂ ಪ್ರತಿ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಏನು ಇಲ್ಲಿ ಫ್ಯಾಮ್ಲಿ ಇಷ್ಟು ದೊಡ್ಡದಾಗಿ ಬಂದಿದೆಯಲ್ಲ, ಎಲ್ಲರೂ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಅವ್ರು ಕೂಡು ಕುಟುಂಬದಲ್ಲಿ ಬೆಳ್ಕೊಂಬಂದಿರ್ದ ಬಂದಿದ್ದಾರೆ ಅಂತಂದರೆ ಅದು ನಿಜವಾಗ್ಲೂ ಒಂದು ಗ್ರೇಟ್ನೆಸ್ ಅಂತಲೇ ಅನಿಸುತ್ತೆ, ಅದೊಂದು ಅದ್ಭುತ ಅನ್ಸ ಅಂತಲೇ ಅನಿಸುತ್ತೆ. ಹಾಗೆಯೇ ಈಗಿನ ಕಾಲದಲ್ಲಿ ಇಷ್ಟು ಕೂಡು ಕುಟುಂಬದಲ್ಲಿ ಬೆಳೆಯೋದು ಕಡಿಮೆ, ಎಲ್ಲರೂ ದೂರ ದೂರ ಪ್ರೈವೇಸಿ ಬಯಸ್ತಾರೆ. ಸೊ ಇದೊಂದು ನಂಗೆ ನಿಜವಾಗ್ಲೂ ತುಂಬ ಖುಷಿ ವಿಚಾರ ಫ್ರೆಂಡ್ಸ್. ಇನ್ನು ತನ್ನ ಮಗಳನ್ನು ತಾನು ಮೀಟ್ ಮಾಡಿದ್ದು ತುಂಬ ಅವನಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಅವನು ತನ್ನ ಗ್ರೇಟ್ನೆಸ್ ಅಂತಲೇ ಬಯಸ್ತಾನೆ ಈ ಬಿಗ್ ಬಾಸ್ ಮನೆಯಲ್ಲಿ. ಏನೇ ಆದರೂ ನನ್ನ ಮಗಳು ನನ್ನ ಜೊತೆಗಿದ್ದಾಳೆ, ನನ್ನ ಮಗಳೇ ನನಗೆ ಒಂದು ಶಕ್ತಿ ಅಂತ ಹೇಳ್ಕೊತಾನೆ. ನನಗೆ ತುಂಬ ಖುಷಿ ಆಯಿತು. ಇದು ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ಒಂದು ರೆಕಾರ್ಡ್ ಅಂತಲೇ ಹೇಳ್ಬೋದು ಈ ಕೂಡು ಕುಟುಂಬದ ಫ್ಯಾಮಿಲಿ ಬಂದಿರೋದು. ಫ್ರೆಂಡ್ಸ್, ನಿಮಗೆಲ್ಲ ಏನು ಅನಿಸುತ್ತೆ ಕಾಮೆಂಟ್ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ಇಷ್ಟು ದೊಡ್ಡ ಫ್ಯಾಮ್ಲಿ ಬಂದಿರೋದು ಅಥವಾ ಧನ್ರಾಜ್ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ಸುದೀಪ್ ಸರ್ ಮೊನ್ನೆ ಹೇಳಿದ್ರು, ನಿಮ್ಮ ಇಷ್ಟು ದೊಡ್ಡ ಕುಟುಂಬ ಇದೆ, ನಿನಗೆ ಇಷ್ಟು ದೊಡ್ಡ ಕುಟುಂಬದವ್ರು ಎಲ್ಲರೂ ಓಟ್ ಹಾಕಿದ್ರು ನೀನು ಗೆದ್ದು ಬಿಡ್ತೀಯಾ, ನೀನು ಸೇಫ್ ಆಗ್ತೀಯಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ನಿಜಾನೇ. ಈ ಮಾತು ಭವ್ಯ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರ ಫ್ಯಾಮ್ಲಿ ಬಂದು ಹೋದ್ಮೇಲೆ ಹೇಳಿದ್ರು, ಅದು ನಿಜ ಕೂಡ. ಬಟ್ ಎಲ್ಲರೂ ಇಷ್ಟು ಸಪೋರ್ಟಿಂಗಾಗಿ ಇಷ್ಟು ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಗೆಲ್ಬೋದು, ಏನು ಬೇಕಾದ್ರೂ ಸಾಧಿಸ್ಬೋದು. ಈ ಹದಿನಾಲ್ಕು ವಾರಗಳ ಕಾಲ ಧನ್ರಾಜ್ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾನೆ ಅಂತಂದರೆ ಅವನು ಚೆನ್ನಾಗಿ ಆಡ್ತಾ ಇದ್ದಾನೆ ಅಂತಲೇ ಅಲ್ವಾ ಅರ್ಥ. ಅವನು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿಕೊಂಡು ತನ್ನ ಆಟನ ತಾನು ಆಡಿಕೊಂಡು ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಇನ್ನು ತುಂಬ ಅಂದರೆ ತುಂಬ ದೊಡ್ಡ ಅಚೀವರ್ ಇವನು, ದೊಡ್ಡ ಅಚೀವರ್ ಅಂತಲೇ ಹೇಳ್ಬೋದು. ಯೂಟ್ಯೂಬರ್ ನಮ್ಮ ಬಿಗ್ ಬಾಸ್ ಮನೇಲಿ ಬರೋವರೆಗೂ ನನಗೆ ಇವನು ಯೂಟ್ಯೂಬರ್ ಅನ್ನೋದೇ ಗೊತ್ತಿರಲಿಲ್ಲ. ತುಂಬ ಅಂದರೆ ತುಂಬ ಸಬ್ಸ್ಕ್ರೈಬರ್ನ, ತುಂಬ ಅಭಿಮಾನಿಗಳನ್ನ ಹಿಡಿದಿಟ್ಕೊಂಡಿದ್ದಾನೆ ಅಂತಂದರೆ ನಿಜ ಸುಳ್ಳಿಲ್ಲ, ತಪ್ಪಿಲ್ಲ. ಅಷ್ಟು ಇವನು ಸಂ ಜನರನ್ನು ಸಂಪಾದನೆ ಮಾಡ್ಕೊಂಡಿದ್ದಾನೆ. ಒಳ್ಳೆಯ ಆಟಗಾರ, ಪ್ರಾಮಾಣಿಕ, ನಿಯತ್ತಾಗಿ ಆಡ್ತಾನೆ. ಇನ್ನು ಸುಳ್ಳು, ಮೋಸ, ವಂಚನೆ ಅನ್ನೋದು ಇವನಿಗೆ ಗೊತ್ತಿಲ್ಲ. ಅಷ್ಟು ಅದ್ಭುತವಾದ ತನ್ನ ಆಟನ ತಾನು ಆಡ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಈ ಅದ್ಭುತ ಆಟಗಾರನ ಬಗ್ಗೆ ನಿಮಗೇನಾದರೂ ಹೇಳೋಕ್ಕಿದೆಯಾ? ಹೇಳಿ. ಒಳ್ಳೆ contestant big in Bigg Boss house. ಏನು ಇವನ ಬಗ್ಗೆ ಅಂದರೆ ಧನ್ರಾಜ್ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you.